ನಾನು 100% ಹೇಳ್ತಾ ಇದ್ದೀನಿ, ಒಂದು ಓಟು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವ್ರಿಗೆ ನಾನು ಲೀಡ್ ಬರಕ್ ಬಿಡಲ್ಲ. ಚಾಲೆಂಜ್ ಅಂದರೆ ಚಾಲೆಂಜೇ. ಸುಧಾಕರ್ ಅವ್ರು ಏನಾದ್ರು ಒಂದೇ ಒಂದು ಓಟ್ ಲೀಡ್ ತೆಗೆದ್ರೆ ನನಗಿಂತ ನಾನು ರಾಜಕೀಯ ಬಿಟ್ಟು ಹೋಗಕ್ಕೆ ರೆಡಿ ಇದ್ದೀನಿ. ಅವ್ರನ್ನ ನಾವು ಸೋಲ್ಸಿದ್ರೆ ಈ ಕಡೆ ಮುಖ ಹಾಕಲ್ಲ ಅಂತ ಪ್ರಾಮಿಸ್ ಮಾಡ್ತಾರೆ. ನಾವು ಕೇಳಿ ದೇವಸ್ಥಾನದಲ್ಲಿ ಹೋಗಿ ನಾನು ಇವತ್ತೇ ಪ್ರಾಮಿಸ್ ಮಾಡಕ್ಕೆ ರೆಡಿ. ಅವ್ರು ಒಂದು ಓಟ್ ಲೀಡ್ ತೆಗೆದ್ರು ನಾನು ರಾಜಕೀಯ ಬಿಟ್ಟು ಹೊರಟೋಗ್ತೀನಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಪ್ರದೀಪ್ ಈಶ್ವರ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಮಾತು ಅಂದ್ರೆ ಇವ್ರನ್ನ ನೋಡಿ ಕಲಿಬೇಕು ಅಂತವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಲೋಕಸಭಾ ಎಲೆಕ್ಷನ್ ಬಗ್ಗೆ ತಯಾರಿ ಹೇಗೆ ನಡೀತಾ ಇದೆ, ಯಾರು ಗೆಲ್ಬೋದು, ಎಷ್ಟು ಪೈಪೋಟಿ ಇದೆ ಅಂತ ಅವ್ರನ್ನೇ ಕೇಳ್ತಿರ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಇನ್ನೇನು ಕೆಲವೇ ದಿನಗಳಲ್ಲಿ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಇದೆ, ಯಾರು ಗೆಲ್ಬೋದು, ಹೇಗೆ ತಯಾರಿ ನಡೀತಾ ಇದೆ ಸರ್?
ಮೊನ್ನೆ ಫೈನಲ್ ಎಕ್ಸಾಮ್ ಪಾರ್ಟ್ 1 ಗೆದ್ದಾಗಿದೆ. ಈಗ ಇನ್ನೊಂದ್ಸಲ ಎಕ್ಸಾಮ್ ಇಡ್ತಿದ್ದಾರೆ. ಗೆಲ್ಲೋದು ನಾನು 100% ಹೇಳ್ತಾ ಇದ್ದೀನಿ, ಒಂದು ಓಟು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವ್ರಿಗೆ ನಾನು ಲೀಡ್ ಬರಕ್ ಬಿಡಲ್ಲ. ಚಾಲೆಂಜ್ ಅಂದರೆ ಚಾಲೆಂಜೇ. ನಮಗೇನು 90-100 ವರ್ಷ ಆಗಿಲ್ಲ ಸ್ಮಾರ್ಟಾಗಿ ಮಾತಾಡೋಕ್ಕೆ. ನಾವು ಮಾತಾಡೋದೇ ಹಿಂಗೆ. ನಾವು ಒಂದಲ್ಲ, ನಾನು ಹೇಳ್ತಾ ಇದ್ದೀನಿ, 40-50 ಸಾವಿರ ಲೀಡ್ ಇರುತ್ತೆ. ಸುಧಾಕರ್ ಅವ್ರು ಏನಾದ್ರು ಒಂದೇ ಒಂದು ಓಟ್ ಲೀಡ್ ತೆಗೆದ್ರೆ ನನಗಿಂತ ನಾನು ರಾಜಕೀಯ ಬಿಟ್ಟು ಹೋಗಕ್ಕೆ ರೆಡಿ ಇದ್ದೀನಿ. ಅವ್ರನ್ನ ನಾವು ಸೋಲ್ಸಿದ್ರೆ ಈ ಕಡೆ ಮುಖ ಹಾಕಲ್ಲ ಅಂತ ಪ್ರಾಮಿಸ್ ಮಾಡ್ತಾರೆ. ನಾವು ಕೇಳಿ ದೇವಸ್ಥಾನದಲ್ಲಿ ಹೋಗಿ ನಾನು ಇವತ್ತೇ ಪ್ರಾಮಿಸ್ ಮಾಡಕ್ಕೆ ರೆಡಿ. ಅವ್ರು ಒಂದು ಓಟ್ ಲೀಡ್ ತೆಗೆದ್ರು ನಾನು ರಾಜಕೀಯ ಬಿಟ್ಟು ಹೊರಟೋಗ್ತೀನಿ. ಅವ್ರು ನಾವು ಸೋಲ್ಸಿದ್ರೆ ಈ ಕಡೆ ತಲೆ ಹಾಕಬಾರ್ದು. ಈಗ ಹೋಗಿ ಕೇಳಿ ಈ ಕ್ವಶನ್, ಅವರು ನಾನು ಮಾತಾಡಲ್ಲ ಅಂತಾರೆ, ನಾನು ಮಾತಾಡಲ್ಲ ಅಂತಾರೆ. ಅವ್ರದ್ದು ಬಿಸ್ಲೆರಿ ಬಾಟ್ಲು ಕುಡಿಯೋ ರಾಜಕಾರಣ, ನಮ್ದು ಕಾರ್ಪೊರೇಷನ್ ವಾಟರ್ ಕುಡಿದು ಬೆಳೆದಿರೋ ರಾಜಕಾರಣ.
ಸರ್ ಈಗ ಅಲ್ಲ, ಈಗ ಅಭಿವೃದ್ಧಿ ಅಷ್ಟೇ ಅಭಿವೃದ್ಧಿ ಮಾಡದೆ ಜನ ಓಟ್ ಹಾಕ್ತಾರೆ. ಅಭಿವೃದ್ಧಿ ಮಾಡಿದ್ಬಿಟ್ಟು ಇಬ್ರು ಮಾತಲ್ಲಿ ಬೈಕೊಳ್ಳೋದೇ ಆಗೋಯ್ತಲ್ವಾ ಸರ್? ಯಾಕೆ ಚಾಲೆಂಜ್ ಹಾಕೊಂಡು ನಾನಿಷ್ಟು ನೀನಿಷ್ಟು ಅನ್ಕೊಂಡು.
ನಾನೇನ್ ಬೈತಿಲ್ಲ ಮೇಡಮ್, ನಾನೇನ್ ಬೈತಿಲ್ಲ, ಅವ್ರು ಬೈತಾರೆ. ಅವೇನಿಲ್ಲ, ಅಭಿವೃದ್ಧಿ ಅದ್ರ ಪಾಡ್ಗೆ ಅದ್ ನಡೀತಾ ಇದೆ, ಅಭಿವೃದ್ಧಿ ಅದ್ರ ಪಾಡ್ಗೆ ಅದ್ ನಡೀತೈತೆ, ಇದು ಪಾರ್ಟಲ್ಲಿ ನಡೀತಾ ಇರುತ್ತೆ. ಈಗ ಫ್ಯಾಮಿಲಿ ಅಂದ್ಮೇಲೆ ಕಿತ್ತಾಡಲ್ವಾ, ಅಷ್ಟೇ ಇದು. ಬಟ್ ಅವ್ರದ್ದು ಬೇರೆ ಫ್ಯಾಮಿಲಿನೇ. ಫೈನಲ್ ಎಕ್ಸಾಮ್ ಪಾರ್ಟ್ 1 ಗೆದ್ದಾಗಿದೆ. ಈಗ ಇನ್ನೊಂದ್ಸಲ ಎಕ್ಸಾಮ್ ಇಡ್ತಿದ್ದಾರೆ. ಗೆಲ್ಲೋದು ನಾನು 100% ಹೇಳ್ತಾ ಇದ್ದೀನಿ, ಒಂದು ಓಟು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವ್ರಿಗೆ ನಾನು ಲೀಡ್ ಬರಕ್ ಬಿಡಲ್ಲ. ಚಾಲೆಂಜ್ ಅಂದರೆ ಚಾಲೆಂಜೇ. ನಮಗೇನು 90-100 ವರ್ಷ ಆಗಿಲ್ಲ ಸ್ಮಾರ್ಟಾಗಿ ಮಾತಾಡೋಕ್ಕೆ. ನಾವು ಮಾತಾಡೋದೇ ಹಿಂಗೆ. ನಾವು ಒಂದಲ್ಲ, ನಾನು ಹೇಳ್ತಾ ಇದ್ದೀನಿ, 40-50 ಸಾವಿರ ಲೀಡ್ ಇರುತ್ತೆ. ಸುಧಾಕರ್ ಅವ್ರು ಏನಾದ್ರು ಒಂದೇ ಒಂದು ಓಟ್ ಲೀಡ್ ತೆಗೆದ್ರೆ ನನಗಿಂತ ನಾನು ರಾಜಕೀಯ ಬಿಟ್ಟು ಹೋಗಕ್ಕೆ ರೆಡಿ ಇದ್ದೀನಿ. ಅವ್ರನ್ನ ನಾವು ಸೋಲ್ಸಿದ್ರೆ ಈ ಕಡೆ ಮುಖ ಹಾಕಲ್ಲ ಅಂತ ಪ್ರಾಮಿಸ್ ಮಾಡ್ತಾರೆ. ನಾವು ಕೇಳಿ ದೇವಸ್ಥಾನದಲ್ಲಿ ಹೋಗಿ ನಾನು ಇವತ್ತೇ ಪ್ರಾಮಿಸ್ ಮಾಡಕ್ಕೆ ರೆಡಿ. ಅವ್ರು ಒಂದು ಓಟ್ ಲೀಡ್ ತೆಗೆದ್ರು ನಾನು ರಾಜಕೀಯ ಬಿಟ್ಟು ಹೊರಟೋಗ್ತೀನಿ. ಅವ್ರು ನಾವು ಸೋಲ್ಸಿದ್ರೆ ಈ ಕಡೆ ತಲೆ ಹಾಕಬಾರ್ದು. ಈಗ ಹೋಗಿ ಕೇಳಿ ಈ ಕ್ವಶನ್, ಅವರು ನಾನು ಮಾತಾಡಲ್ಲ ಅಂತಾರೆ, ನಾನು ಮಾತಾಡಲ್ಲ ಅಂತಾರೆ. ಅವ್ರದ್ದು ಬಿಸ್ಲೆರಿ ಬಾಟ್ಲು ಕುಡಿಯೋ ರಾಜಕಾರಣ, ನಮ್ದು ಕಾರ್ಪೊರೇಷನ್ ವಾಟರ್ ಕುಡಿದು ಬೆಳೆದಿರೋ ರಾಜಕಾರಣ.
ಸರ್ ಈಗ ಅಲ್ಲ, ಈಗ ಅಭಿವೃದ್ಧಿ ಅಷ್ಟೇ ಅಭಿವೃದ್ಧಿ ಮಾಡದೆ ಜನ ಓಟ್ ಹಾಕ್ತಾರೆ. ಅಭಿವೃದ್ಧಿ ಮಾಡಿದ್ಬಿಟ್ಟು ಇಬ್ರು ಮಾತಲ್ಲಿ ಬೈಕೊಳ್ಳೋದೇ ಆಗೋಯ್ತಲ್ವಾ ಸರ್? ಯಾಕೆ ಚಾಲೆಂಜ್ ಹಾಕೊಂಡು ನಾನಿಷ್ಟು ನೀನಿಷ್ಟು ಅನ್ಕೊಂಡು.
ನಾನೇನ್ ಬೈತಿಲ್ಲ ಮೇಡಮ್, ನಾನೇನ್ ಬೈತಿಲ್ಲ, ಅವ್ರು ಬೈತಾರೆ. ಅವೇನಿಲ್ಲ, ಅಭಿವೃದ್ಧಿ ಅದ್ರ ಪಾಡ್ಗೆ ಅದ್ ನಡೀತಾ ಇದೆ, ಅಭಿವೃದ್ಧಿ ಅದ್ರ ಪಾಡ್ಗೆ ಅದ್ ನಡೀತೈತೆ, ಇದು ಪಾರ್ಟಲ್ಲಿ ನಡೀತಾ ಇರುತ್ತೆ. ಈಗ ಫ್ಯಾಮಿಲಿ ಅಂದ್ಮೇಲೆ ಕಿತ್ತಾಡಲ್ವಾ, ಅಷ್ಟೇ ಇದು. ಬಟ್ ಅವ್ರದ್ದು ಬೇರೆ ಫ್ಯಾಮಿಲಿ, ನಮ್ದು ಬೇರೆ ಫ್ಯಾಮಿಲಿ ಅಷ್ಟೇ.
ಸರ್.